ಎಲ್ಲರಿಗೂ ಶುಭೋದಯ. ಇಂದಿನ ದಿನ ಭವಿಷ್ಯ ನೋಡೋದಕ್ಕೂ ಮುನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಇಂದು 6 ಸೆಪ್ಟೆಂಬರ್ 2025ರ ದಿನ ಭವಿಷ್ಯದ ಪ್ರಕಾರ ಹೆಚ್ಚಿನ ರಾಶಿಗಳವರೆಗೆ ಸುನಫಾ ಯೋಗ ಮತ್ತು ಶನಿದೇವನ ಆಶೀರ್ವಾದದಿಂದ ಸಕಲ ಪ್ರಗತಿ, ಉದ್ಯೋಗ ಹಾಗೂ ಹಣಕಾಸಿನಲ್ಲಿ ಉತ್ತಮ ಫಲಗಳ ಸೂಚನೆ ಇದೆ. ಪ್ರಮುಖ ರಾಶಿ ಭವಿಷ್ಯಗಳು. ಮೇಷ, ಉದ್ಯೋಗ ವೃದ್ಧಿ, ಹೊಸ ಅವಕಾಶಗಳು, ಸೇವಾ ಕಾರ್ಯದಲ್ಲಿ ಯಶಸ್ಸು. ಹಣಕಾಸಿನಲ್ಲಿ ಜಾಗರೂಕತೆ ಅಗತ್ಯ. ವೃಷಭ, ಬುದ್ಧಿವಂತ ನಿರ್ಧಾರಗಳು ತೆಗೆದುಕೊಳ್ಳಿ, ಮಿಶ್ರ ಫಲಗಳು ಸಿಗುತ್ತವೆ. ಹೊಸ ಕೆಲಸ ಆರಂಭಿಸುವುದು ತಪ್ಪಿಸಿ. ಮಿಥುನ, ಎಲ್ಲ ಕಾರ್ಯಗಳು ಸುಗಮವಾಗಿ ಸಾಗುತ್ತವೆ, ಕಠಿಣ ಶ್ರಮಕ್ಕೆ ಫಲ ಸಿಗುತ್ತದೆ, ಸಂತೋಷದ ವಾತಾವರಣ. ಕಟಕ, ಮನೆತನದಲ್ಲಿ ಶುಭ ಕಾರ್ಯ, ವ್ಯಾಪಾರದಲ್ಲಿ ಲಾಭ, ಕೆಲಸದಲ್ಲಿ ಜಾಗರೂಕತೆ ಅಗತ್ಯ. ಸಿಂಹ, ಕೆಲಸದಲ್ಲಿ ಮುನ್ನಡೆ, ವ್ಯಾಪಾರದಲ್ಲಿ ಲಾಭ, ದೀರ್ಘಕಾಲದ ಭಿನ್ನಾಭಿಪ್ರಾಯಗಳು ಸುಧಾರಣೆ. ಕನ್ಯಾ, ಅದೃಷ್ಟದ ದಿನ, ಕೆಲಸಗಳಲ್ಲಿ ಸವಾಲುಗಳು ಎದುರಾಗಬಹುದು, ತಾಳ್ಮೆ ಮುಖ್ಯ. ತುಲಾ, ಮಿಶ್ರ ಫಲಗಳು, ಹೆಚ್ಚು ಶ್ರಮ ಅಗತ್ಯ, ಸಂಜೆ ಸಮಯ ಉತ್ತಮಗಾರ. ವೃಶ್ಚಿಕ, ಸವಾಲಿನದು, ಫಲಿತಾಂಶ ತಡವಾಗಬಹುದು, ಶನಿದೇವನ ಆಶೀರ್ವಾದದಿಂದ ಪರಿಹಾರ. ಧನು, ಸಾಮಾಜಿಕ ಕಾರ್ಯದಲ್ಲಿ ಯಶಸ್ಸು, ಆರೋಗ್ಯ ಉತ್ತಮ, ಹಣಕಾಸಿನಲ್ಲಿ ಲಾಭ. ಮಕರ, ಅತ್ಯುತ್ತಮ ದಿನ, ಸಾಮಾಜಿಕ ಗೌರವ, ಭೂಮಿ ವಿವಾದಗಳಿಗೆ ಪರಿಹಾರ, ಆರೋಗ್ಯದ ಬಗ್ಗೆ ಜಾಗರೂಕತೆ.